ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ದಿಢೀರಂತ ಇಷ್ಟೊತ್ತಲ್ಲಿ ಲೈವ್ ಬಂದಿದ್ದಾರೆ ಪೂರ್ವಿ ಅವರು ಅಂತ ಯೋಚನೆ ಮಾಡ್ತಾ ಇದ್ರೆ, ಅತ್ಯಂತ ಸಂಭ್ರಮದ ವಿಷಯ ರೀ, ಅದಕ್ಕೋಸ್ಕರ ಬಂದಿದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಇವತ್ತು ಹನುಮಂತ ವ್ರತ, ಜೊತೆಯಲ್ಲಿ ಇವತ್ತು ಕಾರ್ತಿಕ ದೀಪೋತ್ಸವ. ಒಂದು ಕಡೆ ತಿರುವಣ್ಣಾಮಲೆಯಲ್ಲಿ ಅರುಣಾಚಲೇಶ್ವರನ ಬೆಟ್ಟದ ಮೇಲೆ ದೀಪಜ್ಯೋತಿಯನ್ನು ಬೆಳಗಿಸ್ತಾ ಇದ್ರೆ, ಇನ್ನೊಂದು ಕಡೆ ನಾವೆಲ್ಲರೂ ಜೈ ಶ್ರೀರಾಮ್ ಅನ್ಕೊಂಡು ಹನುಮಂತನ ಗುಡಿಯಲ್ಲಿ ಹನುಮಂತನ ಆರಾಧನೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಕೈಲಾದಷ್ಟು ಹನುಮಂತನ ಧ್ಯಾನವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ವಿಶೇಷವಾದ ವಿಷಯವನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ನಾನು ಲೈವ್ ಬಂದಿದ್ದೀನಿ. ಇಲ್ಲಿ ಹನುಮಾನ್ ಅಂದ್ರೆ ಏನು ಅಂತ ನಾವು ಮೊದಲನೇದಾಗಿ ತಿಳ್ಕೊಳ್ಬೇಕಾಗಿದೆ. ಹನುಮನ್ ಅಂದರೆ ಯಾವ ದಿವ್ಯವಾದ ವ್ಯಕ್ತಿ ತನ್ನ ಉಸಿರಾಟದ ಮೇಲೆ, ತನ್ನ ಪ್ರಾಣಶಕ್ತಿಯ ಮೇಲೆ ಸಂಪೂರ್ಣ ನಿಯಂತ್ರಣ ಇಟ್ಟಿದ್ದಾರೋ, ಯಾರು ತನ್ನ ಧ್ಯಾನದ ಸಾಧನೆಯಿಂದ ತನ್ನನ್ನು ತಾನು ಸಂಪೂರ್ಣವಾಗಿ ಅರಿತುಕೊಂಡಿದ್ದಾರೋ, ಆ ಒಂದು ದಿವ್ಯ ಚೇತನವನ್ನ, ಆ ಒಂದು ಅಮರ ಚೇತನವನ್ನ ನಾವು ಹನುಮಾನ್ ಅಂತ ಕರಿತೀವಿ. ನಾವಿಲ್ಲಿ ರಾಮ ಅನ್ನೋ ಪದಕ್ಕೆ ಏನರ್ಥ, ದಶರಥ ಅನ್ನೋ ಪದಕ್ಕೆ ಏನರ್ಥ, ಹನುಮಾನ್ ಅನ್ನೋ ಪದಕ್ಕೆ ಏನರ್ಥ ಅಂತ ತಿಳ್ಕೊಂಡಾಗ ಆ ಪಾತ್ರ ನಮ್ಮ ಜೀವನದಲ್ಲಿ ಪ್ರಾಕ್ಟಿಕಲಿ ನಾವು ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನೋದು ನಮಗೆ ಸುಲಭವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಇಲ್ಲ ಅಂದ್ರೆ ಅದು ಕಥೆಯಾಗೆ ಉಳಿದು ಬಿಡುತ್ತೆ. ನಾನು ನಿಮಗೊಂದು ರೋಚಕವಾದ ಸಂಗತಿಯನ್ನು ಹೇಳ್ತೀನಿ. ನಾನು ಈ ಹಿಂದೆ ಸಾಕಷ್ಟು ವಿಡಿಯೋಗಳಲ್ಲಿ ನನ್ನ ಆಧ್ಯಾತ್ಮಿಕ ಧ್ಯಾನದ ಅನುಭವಗಳನ್ನು ಹೇಳ್ಕೊಂಡಿದ್ದೀನಿ. ಇವತ್ತು ಯಾಕೋ ಇದನ್ನು ಹೇಳ್ಕೋಬೇಕು ಅಂತ ಅನ್ನಿಸ್ತು. ಅಫ್ಕೋರ್ಸ್ ಮುಂಬರುವ ವಿಡಿಯೋಗಳಲ್ಲಿ ಟ್ರಾವೆಲ್ ವ್ಲಾಗ್ಸ್ಗಳನ್ನು ಕೆಲವೆಲ್ಲ ಪೆಂಡಿಂಗ್ ಇದೆ, ಅದನ್ನು ಅಪ್ಲೋಡ್ ಮಾಡ್ತಾ ಅದರಲ್ಲಿ ಇದನ್ನು ಮತ್ತೆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀನಿ. ಆದರೆ ಇವತ್ತು ಇದಕ್ಕೆ ಸಂಬಂಧಪಟ್ಟ ಒಂದು ವಿಶೇಷ ಸಂಗತಿ ಆಗಿರೋದ್ರಿಂದ ಹೇಳ್ಕೊಳ್ಳೋಣ ಅನಿಸ್ತು. ಕೆಲವು ವರ್ಷಗಳ ಹಿಂದೆ ನಾವು ಕೊಲ್ಲೂರಿಗೆ ಹೋದಾಗ ಅಲ್ಲಿ ಕೊಡಚಾದ್ರಿ ಬೆಟ್ಟ ಇದೆ, ಎಲ್ಲರಿಗೂ ಗೊತ್ತಿರಬಹುದು. ಅಲ್ಲಿಂದ ಲೈವ್ ಕೂಡ ಮಾಡಿದ್ದೆ ನಾನು ಒಂದೆರಡು ಸಾರಿ ಇನ್ಫ್ಯಾಕ್ಟ್. ಸೊ ಅಲ್ಲಿ ಕೆಲವು ದಿನಗಳ ಕಾಲ ಉಳ್ಕೊಂಡು ಅಲ್ಲಿ ಧ್ಯಾನ ಮಾಡೋಣ ಅಂತ ಹೇಳಿ ನಾನಿದ್ದೆ. ಇನ್ ಬಿಟ್ವೀನ್ 2 ದಿನಗಳ ಕಾಲ ನಮ್ಮ ಫ್ಯಾಮ್ಲಿ ಬರ್ತಾರೆ, ನಾವು ಜೊತೇಲಿ ಒಂದ್ಸತಿ ಟ್ರೆಕ್ ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಸೊ ಅದೇ ಪ್ರಕಾರ ನಮ್ಮ ಫ್ಯಾಮ್ಲಿಯವರೆಲ್ಲ ಬಂದರು. ಸೊ ನಾನು, ನನ್ನ ಮಗು, ನಮ್ಮ ಹಸ್ಬೆಂಡ್, ನಮ್ಮ ಫ್ಯಾಮ್ಲಿಯವರೆಲ್ಲ ಬೆಟ್ಟ ಹತ್ತ ಶುರು ಮಾಡಿದ್ವಿ. ಆ್ಯಂಡ್ ಯೂಶ್ವಲಿ ನಾವು ಈ ಥರದ ಆಧ್ಯಾತ್ಮಿಕ ಪ್ರವಾಸಗಳಲ್ಲಿ ಹೆಚ್ಚು ಮಾತಾಡೋದಿಲ್ಲ. ಇದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ಸತಿ ಹೇಳಿದ್ದೀನಿ. ಸೊ ಆ ಮೌನದಲ್ಲಿ ಹಾಗೆ ಆ Energy ನ ಫೀಲ್ ಮಾಡ್ತಾ, ನೇಚರ್ನ ಫೀಲ್ ಮಾಡ್ತಾ ಟ್ರೆಕ್ ಮಾಡ್ತಾ ಹೋಗಬೇಕಾದ್ರೆ ಸಡನ್ನಾಗಿ ನಾನು ನಮ್ಮ ಹಸ್ಬೆಂಡಿಗೆ ಹೇಳಿದೆ, ಇದು ಯಾಕೆ ಇದು ನನಗೆ ಮತ್ತೆ ಮತ್ತೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ನೋ ಥರ ಸೌಂಡ್ ಕೇಳ್ಸಂಗೆ ಆಗ್ತಾ ಇದೆ, ಆ ವಾಯ್ಸ್ ಕೇಳಿಸ್ತಾ ಇದೆಯಲ್ಲ ನನಗೆ ಅಂತ ಹೇಳಿದೆ. ಸ್ವಲ್ಪ ದೂರ ಮತ್ತೆ ಟ್ರೆಕ್ ಮಾಡ್ತಾ, ಇಲ್ಲ ಇಲ್ಲಿ ರಾಮ್ ರಾಮ್ ಅನ್ನೋ ಥರ ತುಂಬ ಡೀಪಾಗಿ ಫೀಲ್ ಆಗ್ತಾ ಇದೆ. ಬಟ್ ನಂಗೆ ವಿಚಿತ್ರ ಯಾಕೆ ಅನ್ನಿಸ್ತಾ ಇದೆ ಅಂದರೆ, ಇದು ಕೊಡಚಾದ್ರಿ ಬೆಟ್ಟ, ಆದಿಶಂಕರರು ಜಗನ್ಮಾತೆಯ ಆರಾಧನೆಯನ್ನು ಮಾಡಿದಂತಹ ಜಾಗ, ಅಲ್ಲಿ ದೇವಿ ಸಾಕ್ಷಾತ್ಕಾರ ಆದಂತಹ ಜಾಗ, ಇಲ್ಲಿ ದೇವಿದೇನಾದರೂ ಫೀಲ್ ಆಗಬೇಕು, ಇದೇನಪ್ಪ ಇದು ಹನುಮಂತಂದು ರಾಮ ರಾಮ ಅನ್ನೋ ಥರ ಫೀಲ್ ಆಗ್ತಾ ಇದೆಯಲ್ಲ, ಏನಿದು ಅಂತ ನನ್ನಲ್ಲೇ ನನಗೆ ದ್ವಂದ್ವ ಇತ್ತು. ಅದನ್ನು ಒಂಥರ ಜೋಕ್ ಥರ ಮಾಡಿಕೊಂಡು, ಹನುಮಂತ ಏನಾದರೂ ಕರ್ನಾಟಕದವ್ರಲ್ವ, ಇಲ್ಲೇ ನಡ್ಕೊಂಬಂದು ತಪಸ್ ಗಿಪಸ್ ಮಾಡಿಬಿಟ್ಟಿದ್ರಪ್ಪ ಅಂತ ನಾವು ನಡ್ಕೊಂಡು ಹೋದ್ವಿ.
ಅದಾದಮೇಲೆ ಸ್ವಲ್ಪ ದೂರ ಟ್ರೆಕ್ ಮಾಡಿದ್ಮೇಲೆ ಅಲ್ಲಿ ದೇವಿಯ ಗುಡಿ ಒಂದಿದೆ. ಅಲ್ಲಿ ಅರ್ಚಕರನ್ನ ಹೀಗೆ ಮಾತಾಡಿಸ್ತಾ, ಸ್ವಾಮಿ ನಿಮ್ದೊಂದು ವಿಡಿಯೋ ಮಾಡ್ತೀವಿ, ಇದ್ರದ್ದು ಸ್ಥಳ ಪುರಾಣ ಹೇಳಿ ಅಂತೆಲ್ಲ ಹೇಳಿದ್ವಿ. ಆಯ್ತಮ್ಮ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಎರಡು ಕ್ಯಾಮ್ರಾದಲ್ಲಿ ನಾವು ಶೂಟ್ ಮಾಡ್ತಾ ಇದ್ವಿ. ಒಂದು ಕ್ಯಾಮ್ರಾದಲ್ಲಿ ನಾನು, ಇನ್ನೊಂದು ಕ್ಯಾಮ್ರಾದಲ್ಲಿ ಇನ್ನೊಂದು ಆ್ಯಂಗಲ್ ನಮ್ಮ ಹಸ್ಬೆಂಡು. ಅವ್ರು ಹೀಗೆ ಹೇಳ್ತಾ ಇದ್ರು ಸ್ಥಳ ಪುರಾಣದ ಬಗ್ಗೆ, ದೇವಿಯ ಬಗ್ಗೆ, ಪೌರಾಣಿಕ ಕಥೆಗಳ ಬಗ್ಗೆ ಹೇಳ್ತಾ ಹೇಳ್ತಾ ಸಡನ್ನಾಗಿ ಅವ್ರು ಹೇಳ್ತಾರೆ, ಮೊದಲು ನೀವು ತಿಳ್ಕೊಳ್ಬೇಕು ಈ ಬೆಟ್ಟ ಎಲ್ಲಿಂದ ಬಂತು ಅಂತ. ಸೊ ನಿಮಗೆಲ್ಲ ಗೊತ್ತೇ ಇದೆ, ರಾಮಾಯಣದಲ್ಲಿ ಲಕ್ಷ್ಮಣ ಮೂರ್ಛೆ ಬಿದ್ದಾಗ ಸಂಜೀವಿ ತಗೊಂಬ ಹೋಗಪ್ಪ ಅಂತ ಹೇಳಿದಾಗ ಹನುಮಂತ ಅಲ್ಲಿ ಹೋಗಿ ಯಾವ್ದಿದು ಸಂಜೀವಿ, ಯಾವ್ದು ಇಷ್ಟೊಂದು ಮರ ಗಿಡದಲ್ಲಿ ಯಾವ್ದು ಒಂದು ಗೊತ್ತಾಗದೆ ಎಂಟಾರ ಆ ಬೆಟ್ಟನೇ ಹೊತ್ಕೊಂಡು ಬಂದ್ಬಿಟ್ರು. ಹಾಗೆ ಬರಬೇಕಾದ್ರೆ ಆ ತುದಿ ಏನಿದೆ ಅದಕ್ಕೆ ಕೊಡಚಾದ್ರಿ ಅಂತ ಹೆಸರು ಬಂದಿದ್ದೆ ಅದಕ್ಕೆ ಅಂತ ಹೇಳ್ತಾರೆ ಅವರು. ಆ ತುದಿ ಭಾಗ ಏನಿದೆ ಆ ದೊಡ್ಡ ಪರ್ವತದ್ದು ಹನುಮಂತ ಹೊತ್ಕೊಂಡು ಹೋಗ್ಬೇಕಾದ್ರೆ ಅದ್ರದ್ದು ಭಾಗ ಒಂದು ಇಲ್ಲಿ ಬಿದ್ದುಬಿಡುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಆ ಮೇಲಿರೋ ಚಿಕ್ಕ ಭಾಗನೇ ಅಷ್ಟು ದೊಡ್ಡ ಕೊಡಚಾದ್ರಿ ಬೆಟ್ಟ ಆಗಿದೆ ಅಂದ್ರೆ ಹನುಮಂತ ಇನ್ನು ಎಷ್ಟೋ ದೊಡ್ಡ ಪರ್ವತವನ್ನು ಹೊತ್ಕೊಂಡು ಹೋಗ್ತಾ ಇದ್ರು ಅಂತ. ಅದೊಂದು ವಿಷಯ. ಸೊ ಅದೇ ಈ ಬೆಟ್ಟ ಅಂತ ಹೇಳ್ತಾರೆ. ನಮಗೆ ಶೂಟ್ ಮಾಡ್ತಾ ಇರೋರು ಇಬ್ರು ಒಂಥರ ಸ್ಟನ್ ಆಗ್ಬಿಟ್ವಿ, ಓ ಮೈ ಗಾಡ್ ಅಂತ. ಯಾಕೆಂದ್ರೆ ಕತೆ ಬಿಡಿ ರೋಮಾಂಚನವಾಗಿದೆ, ಆದ್ರೆ ಓಹ್ ಹನುಮಂತ ಪರ್ವತವನ್ನು ಹೊತ್ಕೊಂಡು ಹೋಗ್ಬೇಕಾರೆ ಹಾಗಾದ್ರೆ ಖಂಡಿತ ಜೈ ಶ್ರೀರಾಮ್ ಜೈ ಶ್ರೀರಾಮ್ ರಾಮ್ ರಾಮ್ ಅನ್ಕೊಂಡು ಹೋಗ್ತಾ ಇದ್ರಲ್ಲ, ಅದ್ರದ್ದು ವೈಬ್ರೇಷನ್, ಅದರ Energy ಇವತ್ತಿಗೂ ಆ ಬೆಟ್ಟದ ಮೇಲೆ ಸಾಮಾನ್ಯರಲ್ಲಿ ಅತಿ ಅತಿ ಸಾಮಾನ್ಯರಾದ ನಾವು ಸ್ವಲ್ಪ ಸ್ವಲ್ಪ ಧ್ಯಾನ ಸ್ಥಿತಿಯ ಪ್ರಯತ್ನವನ್ನ ಮಾಡ್ತಾ ಟ್ರೆಕ್ ಮಾಡ್ಬೇಕಾದ್ರೆ ಈಗಲೂ ಕೇಳಿಸುತ್ತೆ ನಮಗೆ ಅಂತ ಆದ್ರೆ ಇನ್ನು ಯಾವ ಎಕ್ಸ್ಟೆಂಟಿಗೆ ಹನುಮಂತನ ಆ ಶಕ್ತಿ, ಆ ಧ್ಯಾನ ಸ್ಥಿತಿ, ಆ ಆರಾಧನೆ, ಆ ಆಧ್ಯಾತ್ಮಿಕ ಅನುಭವ, ಆ ರಾಮಭಕ್ತಿ, ಆ ಶರಣಾಗತಿ, ಅಬ್ಬಾ ರೋಮಾಂಚನ ಆಗುತ್ತೆ ಅಲ್ವಾ? ಸೊ ಅಯ್ಯೋ ಈಗಲೂ ಅಷ್ಟು ಪ್ರಫೌಂಡಾಗಿ ಕೇಳಿಸ್ತಾ ಇದೆಯಲ್ಲ ಇಲ್ಲಿ ಹನುಮಂತ ಆರಾಧನೆ ಮಾಡೋದು ಎಷ್ಟು ಸಾವಿರಾರು ವರ್ಷದ ಹಿಂದೆ ಅಂತ. ನಾವು ಇನ್ಫ್ಯಾಕ್ಟ್ ಬೆಟ್ಟ ಮತ್ತೆ ಮೇಲೆ ಹತ್ತು ಹೋದ್ಮೇಲೆ ಅಲ್ಲಿ ಕೂತು ಹನುಮಂತನ ನೆನೆಸ್ಕೊಂಡು ಧ್ಯಾನ ಮಾಡಿದ್ವಿ. ಹನುಮಂತ thanks ಅಪ್ಪ, ನಿನ್ನ ನೆನೆಸ್ಕೊತಾ ಇದೀವಿ ನಾವು ಅಂತ. ಸೊ ನೋಡಿ ಇಲ್ಲಿ ಹನುಮಂತ ಅನ್ನೋದು ನಾನು ಆಗಲೇ ಹೇಳಿದಾಗೆ ಅಫ್ಕೋರ್ಸ್ ನಾವೆಲ್ಲರೂ ಹನುಮಂತನಿಗೆ ತುಳಸಿ ಹಾರ, ವಿಳೆದೆಲೆ ಹಾರ, ವಡೆ, ಅದು ಇದು, ಆರತಿ, ಭಜನೆ, ಇವತ್ತು ಏನೆಲ್ಲ ಮಾಡ್ತೀವಿ. ಹನುಮಂತನ ವ್ರತ ನಮ್ಗೊಂಥರ ಕನ್ನಡಿಗರಿಗೆ ತುಂಬ ಖುಷಿ ಕೊಡುವಂತಹ ಒಂದು ವ್ರತ ಇದು. ನಮ್ಮಲ್ಲಿ ಎಷ್ಟೋ ಜನ, ನಾನು ಕೂಡ ತುಂಬ ಚಿಕ್ಕ ವಯಸ್ಸಿಂದ ಹನುಮಾನ್ ಚಾಲೀಸ ಪ್ರತಿನಿತ್ಯ ಹೇಳ್ತೀವಿ ಇವತ್ತಿಗೂ ನಮ್ಮ ಮನೆಯಲ್ಲಿ. ಪ್ರತಿ ಬಾರಿ ಹೊಸದೊಂದು ಆ ಅನುಭವ ಆಗುತ್ತೆ. ಆದರೆ ಹನುಮಂತ ವಾಸ್ತವದಲ್ಲಿ ಇರೋದು ಆ ಪ್ರಾಣದಲ್ಲಿ, ನಾವು ಜಾಗೃತವಾಗಿ ಮಾಡುವ ಉಸಿರಾಟದಲ್ಲಿ, ಅಂದರೆ ಏನು, ನಮ್ಮ ಮೆಡಿಟೇಷನಲ್ಲಿ, ನಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ನಾವು ಅನಾವರಣ ಮಾಡುವ ಪ್ರಯತ್ನವನ್ನ ಮಾಡ್ತೀವಲ್ಲ, ರಾಮನ ಅಂಶವನ್ನ. ರಾಮ ಅಂದ್ರೆ ಏನು ಅಂತ ಕೂಡ ನಾನು ಕಳೆದ ಬಾರಿ ಲೈವ್ ಮಾಡಿದಾಗ ಹೇಳಿದ್ದೆ ರಾಮ ತಾರಕ ಮಂತ್ರದಲ್ಲಿ. ಸೊ ಆ ಬ್ರಹ್ಮಾಂಡದ ಆ ಶಕ್ತಿಯನ್ನ ಕುರಿತು ನಾವು ಮಾಡುವ ಧ್ಯಾನವೇ ಹನುಮಂತನ ಶಕ್ತಿ. ಸೊ ನಮ್ಮ ಎಲ್ಲರಲ್ಲೂ ಹನುಮಂತ ಇದ್ದಾನೆ. ಹನುಮಂತ ಅಂದ್ರೇನೆ ಆ ಧ್ಯಾನ, ಆ ಮನಸ್ಸನ್ನ ಸ್ಥಿಮಿತದಲ್ಲಿ ಇಟ್ಕೊಳ್ಳೋದು, ಉಸಿರಾಟದ ಮೇಲೆ ಗಮನ ವಹಿಸಿ ಆ ಪ್ರಾಣಶಕ್ತಿಯ ನಿಯಂತ್ರಣದ ಮೂಲಕ ಸಾಕ್ಷಾತ್ಕಾರವನ್ನ ಮಾಡುವಂಥದ್ದೇ ಹನುಮಂತನ ಶಕ್ತಿ ಅದೇ ಅವನ ಅರ್ಥ ಅನ್ನೋದನ್ನು ನಾವಿಲ್ಲಿ ಮರಿಬಾರ್ದು. ಆದ್ದರಿಂದ ದಯವಿಟ್ಟು ನೀವು ಇವತ್ತು ಹನುಮಂತನ ಆರಾಧನೆ ಮಾಡ್ತಾ ಮಾಡ್ತಾ ಮಂತ್ರ ಪಠನೆ ಅದು ಇದು ಮಾಡೋದ್ರ ಜೊತೆಯಲ್ಲಿ, ರಾಮ ರಾಮ ಅನ್ನೋದ್ರ ಜೊತೆಯಲ್ಲಿ ನಿಮ್ಮ ನಿಮ್ಮ ಆ ಆಧ್ಯಾತ್ಮಿಕ ಅನುಭವವನ್ನು ಉಸಿರಾಟದ ಮೇಲೆ ಗಮನ ವಹಿಸ್ತಾ, ಉಸಿರಿನ ಮೂಲಕನೇ ಎಷ್ಟೆಲ್ಲ ಚಮತ್ಕಾರಗಳನ್ನು ಮಾಡ್ಬೋದು. ಕಳೆದ ಬಾರಿ ಸಾಕಷ್ಟು ವಿಡಿಯೋಗಳನ್ನ ನಾನು ಹೇಳಿದ್ದೀನಿ. ಉಸಿರು ತಗೊಳ್ತಾ ಉಸಿರು ಬಿಡ್ತಾನೆ ಬೇರೆ ಬೇರೆ ರೀತಿಯಲ್ಲಿ ಹೇಗೆ ನಾವು ಮೆಡಿಟೇಷನ್ ಮಾಡಬಹುದು, ಅಥವಾ ಎರಡೇ ಎರಡು ನಿಮಿಷ ನಿಮ್ಮ ಉಸಿರಾಟವನ್ನು ಜಾಗೃತವಾಗಿ ಗಮನಿಸಿ, ಹನುಮಂತನ ಅನುಭವ ಅಲ್ಲೇ ಆಯ್ತಲ್ವಾ, ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಅಫ್ಕೋರ್ಸ್ ಪರಶಿವ ವಿಷ್ಣುವಿಗೆ ಮತ್ತು ಬ್ರಹ್ಮನಿಗೆ ದರ್ಶನ ಕೊಟ್ಟ ಮೇಲೆ, ಆ ಬೆಳಕಿನ ಸ್ತಂಭವಾಗಿ ಬೆಳಕ ಆ ದರ್ಶನ ಆದ ಮೇಲೆ ಹೇಳ್ತಾನೆ, ಇದನ್ನು ನೆನಪಿಟ್ಟುಕೊಳ್ಳೋಕೆ ಪ್ರತಿ ವರ್ಷ ಇಲ್ಲಿ ಬೆಳಕಿನ ಆರಾಧನೆ ಆಗಲಿ, ಎಲ್ಲರೂ ತಮ್ಮ ತಮ್ಮ ಒಳಗಿರುವ ಶಿವನನ್ನ ಈ ಜ್ಯೋತಿಯ ಮೂಲಕ ಮತ್ತೆ ನೆನಪು ಮಾಡ್ಕೊಳ್ಳಿ ಅಂತ. ಸೊ ನಾವಿವತ್ತು ಜ್ಯೋತಿ ಹಚ್ತಾನೋ ನನ್ನೊಳಗಿರುವ ಆತ್ಮದ ಜ್ಯೋತಿ ಬೆಳಕಿನ ನೆನಪನ್ನ ಮಾಡ್ಕೋಬೇಕಾಗಿದೆ. ಅದೇ ಆ ಪರಶಿವನ ಆರಾಧನೆ ಆಗಿದೆ. ನೋಡಿ, ಎಲ್ಲವೂ ಅಲ್ಟಿಮೇಟ್ಲಿ ಎಲ್ಲಿ ಬರುತ್ತೆ? ನಾವು, ನಮ್ಮ ಅರಿವು, ನಮ್ಮ ಜಾಗೃತವಾದ ಜೀವನ, ನಮ್ಮ ಧ್ಯಾನ, ಆಧ್ಯಾತ್ಮಿಕ ಅನುಭವ ಅಲ್ವಾ, ನಾವು ಇನ್ವಾಲ್ವ್ ಆಗೋದು, ನಮ್ಮ ಇಂಟೆಲಿಜೆನ್ಸ್. ಸೊ ಇದು ಮಾಡದೆ ನಾವು ಏನೋ ಒಂದು ಆರಾಧನೆ ಅಥವಾ ರೂಢಿ ಮಾಡ್ಕೊಳಕ್ ಹೋಗ್ತೀವೋ, ನಾನು ಅದು ಮಾಡಿದೆ ಇದು ಮಾಡಿದೆ, ದೇವ್ರ ದರ್ಶನ ನಂಗೆ ಹತ್ರದಿಂದ ಸಿಕ್ಬಿಡ್ತು, ನಾನು ಅಷ್ಟು ಮಾಡಿದೆ ಇಷ್ಟು ಮಾಡಿದೆ ಅದು ಮಾಡ್ದು ನನಗೆ ಇದಾಯಿತು ಸ್ಪೆಷಲ್ ಆಗಿ, ಎಲ್ಲ ಫ್ಯಾಂಟಾಸ್ಟಿಕೇ ರೀ, ಎಲ್ಲವೂ ಮಧುರವೇ. ಆದರೆ ಇದಿಲ್ಲದೆ ಅದು ಬರೀ ತೋರಿಕೆ ಆಗೋಗುತ್ತೆ, ಆ ಹಮ್ಮಿಗೆ ಬೆಣ್ಣೆ ಹಚ್ಚೋ ಥರ ಅಷ್ಟೇ ಅದು. ಸೊ ನಾವೆಲ್ಲರೂ ಇದನ್ನು ಮಾಡೋಣ. ನಿಮ್ಮ ಜೊತೆಲಿ ಇದನ್ನೆಲ್ಲ ಹಚ್ಕೊಂಡಿದ್ದು ನನ್ನ ಪುಣ್ಯವೇ ಸರಿ. ರಮಣ ಭಗವಾನ್ ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ, ಅವರು ದಯಪಾಲಿಸ್ತಾ ಇರೋ ಶಾಂತಿ ನಮ್ಮೆಲ್ಲರ ಮನಸ್ಸಿನಲ್ಲೂ ಆವರಿಸಲಿ ಅಂತ ಪ್ರಾರ್ಥಿಸ್ತಾ, ಇನ್ನೇನು ಎರಡೇ ದಿನದಲ್ಲಿ ಮತ್ತೆ ಲೈವ್ ಬರ್ತೀನಿ, ಯಾಕೆಂದರೆ ಹುಣ್ಣಿಮೆ ಇದೆ ನಿಮ್ಗೆ ಗೊತ್ತಿರೋ ಹಾಗೆ. ಆ್ಯಂಡ್ ಅಫ್ಕೋರ್ಸ್ ಅದರ ಜೊತೆಯಲ್ಲಿ ಈ ವರ್ಷದ ಕೊನೆಯಲ್ಲಿರುವ winners workshop, most popular workshop ಏನಿದೆ, ಬರುವ ವರ್ಷದ ನೀಲಿ ನಕ್ಷೆಯನ್ನು ಈಗಲೇ ಧ್ಯಾನ ಸ್ಥಿತಿಯಲ್ಲಿ ಸೃಷ್ಟಿ ಮಾಡಿಕೊಂಡು ಆ ವರ್ಷವನ್ನು ಅದ್ಭುತವಾಗಿ ಅನುಭವಿಸುವಂತಹ ಆ ಆಧ್ಯಾತ್ಮಿಕ ಅನುಭವದ ಜೊತೆಯಲ್ಲಿ ಆ ಮ್ಯಾನಿಫೆಸ್ಟೇಷನ್ ಎಬಿಲಿಟಿ ಕ್ರಿಯೇಟ್ ಮಾಡ್ಕೊಳ್ಳೋದೇನಿದೆ, ಆ ಕಾರ್ಯಾಗಾರಕ್ಕೂ ಕೂಡ ನೀವು ಜಾಯ್ನ್ ಆಗ್ಬೋದಾಗಿದೆ. ಮತ್ತೆ ಸಿಗ್ತೀನಿ ಹುಣ್ಣಿಮೆಯ ದಿನ. ಜೈ ಶ್ರೀರಾಮ್. ನಮಸ್ಕಾರ.